ಬೆಳ್ತಂಗಡಿ ಇಡೀ ಕರ್ನಾಟಕ ಬೆಳ್ತಂಗಡಿಯಲ್ಲಿ ಅನೇಕ ವರ್ಷದಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿಯಲ್ಲಿ ಹೋರಾಟಗಳನ್ನು ನಡೆದಿದೆ ನಾವು ಹೋರಾಟದಲ್ಲಿ ಭಾಗವಹಿಸಿದ್ದೇವೆ ಒಂದು ಪಾರ್ಟಿಯ ಹೋರಾಟ ನಡೆದ್ರೆ ಅಥವಾ ಪರಿವಾರ ಸಂಘಟನೆಗಳ ಹೋರಾಟ ನಡೆದ್ರೆ ಎಷ್ಟು ಪೊಲೀಸ್ನವರು ಇರ್ತಾರಪ್ಪ ಅಂತ ಹೇಳಿದ್ರೆ ಅಪ್ಪ ಅಂತ ಹೇಳಿದ್ರೆ ಒಂದು ಹತ್ತು ಜನ ಬೆಳ್ತಂಗಡಿಯ ಹೋರಾಟದ ಸಂದರ್ಭದಲ್ಲಿ ಪೊಲೀಸರು ಇರುವುದನ್ನು ನಾವು ಕಂಡಿದ್ದೇವೆ ಆದರೆ ಇವತ್ತು ನಮ್ಮ ಹೋರಾಟವನ್ನು ಹೋರಾಟದ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಪೊಲೀಸರ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ ಸುಮಾರು ಎರಡು ವ್ಯಾನ್ಗಳು ನನ್ನ ಕಣ್ಣೆದುರಿಗೆ ಕಾಣ್ತಾ ಇದೆ ಸುಮಾರು ಇನ್ನೂರಕ್ಕಿಂತ ಹೆಚ್ಚು ಪೊಲೀಸ್ನವರು ಇದ್ದಾರೆ ಇದರ ಈ ರೀತಿಯ ವ್ಯವಸ್ಥೆಗಳು ಇಲ್ಲಿ ನಿರ್ಮಾಣ ಆಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಬೆಳ್ತಂಗಡಿಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನು ಮುಟ್ಟಿದ್ರೆ ಯಾವತ್ತೂ ಬಿಡೋದಿಲ್ಲ ನಾವು ರಸ್ತೆಗಿಳಿತೇವೆ ಅನ್ನುವಂತ ಭಾರತೀಯ ಜನತಾ ಪಾರ್ಟಿಯ ಶಕ್ತಿ ಇವತ್ತು ಈ ಮಟ್ಟದಲ್ಲಿ ಪೊಲೀಸ್ ಇಲಾಖೆಯನ್ನು ರಸ್ತೆಗಿಳಿಸ್ತಕ್ಕಂಥ ಪ್ರಯತ್ನ ಕಾಂಗ್ರೆಸ್ನವರು ಹೆದರಿ ಈ ರೀತಿಯಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಹೋರಾಟಕ್ಕೆ ಜಯ ಆಗಿದೆ ಈ ಸಂದರ್ಭದಲ್ಲಿ ನಾನು ಬೆಂಕಗರಿಯಲ್ಲಿ ದ್ವೇಷದ ರಾಜಕಾರಣ ಇರಲಿಲ್ಲ ಹರಿಯಾಣ ಹೇಳಿದ ಹಾಗೆ ಪಂಗೇರು ಇಲ್ಲಿ ಶಾಸಕರಾಗಿದ್ರು ಯಾವತ್ತು ದ್ವೇಷದ ರಾಜಕಾರಣ ಮಾಡಿದವರಲ್ಲ ಅವರು ಯಾರು ದ್ವೇಷದ ರಾಜಕಾರಣದ ಬಗ್ಗೆ ಚಕಾರ ಎತ್ತಿದ ಉದಾಹರಣೆಗಳು ಪ್ರತಿಭಟನೆಗಳು ಅಥವಾ ಮಾತುಗಳು ಇಲ್ಲ ಪ್ರಸಾದ್ ಜಿ ಆದ್ರೆ ಇವತ್ತು ಕಳೆದ ಒಂದು ವರ್ಷದಿಂದ ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ದ್ವೇಷದ ರಾಜಕಾರಣ ವಿನಾಕಾರಣ ಯುವ ಮೋರ್ಚಾದ ಅಧ್ಯಕ್ಷ ಶಶಿರಾಜ್ ಮೇಲೆ ಎಫ್ಐಆರ್ ಅನ್ನು ಹಾಕಿ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು ಹಾಕಿ ಅರೆಸ್ಟ್ ಮಾಡಿಸ್ತಾರೆ ಅದೇ ರೀತಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಪ್ರಮೋದ್ ಮಾಡ್ತಕ್ಕಂಥ ವ್ಯವಹಾರವನ್ನು ಹತ್ತಿಕ್ಕಬೇಕೆನ್ನುವಂತ ಕಾರಣಕ್ಕೋಸ್ಕರ ಎಫ್ಐಆರ್ ಮಾಡಿಸ್ತಾರೆ ಭಾರತೀಯ ಜನತಾ ಪಾರ್ಟಿಯ ಎಸ್ಟಿ ಮೋರ್ಚಾದ ಅಧ್ಯಕ್ಷ ರಾಜೇಶ್ ಮನೆಕುಡಿ ಅವರ ಮೇಲೆ ವಿನಾಕಾರಣ ತಲ್ವಾರ್ನಿಂದ ಕಾಂಗ್ರೆಸ್ನ ಒಬ್ಬ ಪುಡೇರಿ ಹತ್ಯೆಯನ್ನು ಮಾಡಲಿಕ್ಕೆ ಸಂಚು ಹಾಕಿಸಿ ಹತ್ಯೆಯನ್ನು ಮಾಡುವ ಪ್ರಯತ್ನವನ್ನು ಮಾಡ್ತೇನೆ ಆ ಕಳಂಜದ ಉಮಾಮಹೇಶ್ವರ ದೇವರ ಆಶೀರ್ವಾದದಲ್ಲಿ ಒಂದಿಂಚು ಅಂತರದಿಂದ ಪ್ರಾಣಾಪಾಯದಿಂದ ರಾಜೇಶ್ ಪಾರಾಗ್ತಾರೆ ಒಂದು ವರ್ಷದಲ್ಲಿ ಈ ರೀತಿ ಒಂದು ಜನಸಾಮಾನ್ಯರು ಕಾರ್ಯಕರ್ತರ ಮೇಲೆ ದ್ವೇಷದ ರಾಜಕಾರ ರಾಜಕಾರಣ ಮಾಡಿರ್ತಕ್ಕಂಥ ಈ ರೀತಿಯ ರಾಜಕಾರಣ ಪ್ರಾಯಶಃ ಕರ್ನಾಟಕ ರಾಜ್ಯದ ಯಾವುದೇ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ ನಡೆದೂ ಇಲ್ಲ ಪ್ರಾಯಶಃ ಇದಕ್ಕೆ ಕಾರಣ ಮಲ್ಲೇಶ್ವರಂ ಆಗಮಿಸಿರ್ತಕ್ಕಂಥ ಆ ರೌಡಿ ಪುಡಾರಿಯಿಂದಲೇ ಈ ರೀತಿಯ ರಾಜಕಾರಣ ಮಾಡ್ತಾ ದೇವರು ನಮ್ಮೊಟ್ಟಿಗೆ ಇದ್ದಾನೆ ದೇವರು ನಮ್ಮೊಟ್ಟಿಗೆ ಇದ್ದಾರೆ ಆ ಕಾರಣಕ್ಕೋಸ್ಕರನೇ ಶಶಿರಾಜ್ಗೆ ನ್ಯಾಯಾಲಯ ಜಾಮೀನನ್ನು ಕೊಡುತ್ತದೆ ಪ್ರಮೋದಿಗೆ ನ್ಯಾಯಾಲಯ ಜಾಮೀನು ಕೊಡುತ್ತದೆ ವಿನಾಕಾರಣ ರಾಜೇಶ್ ಮಲೆಕುಡಿಯವರ ಮೇಲೆ ಒಂದು ನೆನಪಿಟ್ಟುಕೊಳ್ಳಿ ನಮ್ಮ ಮನೆಯ ಮಗಳನ್ನು ನಮ್ಮ ಮನೆಯ ಮಗುವನ್ನು ವಿನಾಕಾರಣ ದ್ವೇಷದ ರಾಜಕಾರಣಕ್ಕೋಸ್ಕರ ಲೈಂಗಿಕ ದೌರ್ಜನ್ಯ ಎನ್ನುವಂತಹ ಹೆಸರಿನಲ್ಲಿ ಇವತ್ತು ಅಟ್ಸೋ ಕೇಸ್ ಹಾಕ್ತಕ್ಕಂತ ಕೆಲಸವನ್ನು ಮಾಡ್ತಾರಂತ ಆದ್ರೆ ಇದನ್ನು ದೇವರು ಮೆಚ್ಚೋದಿಲ್ಲ ನ್ಯಾಯಾಲಯವು ಸಹ ಪೋಕ್ಸೋ ಕೇಸಿನ ಅಡಿಯಲ್ಲಿ ಐದು ದಿವಸದಲ್ಲಿ ರಾಜೇಶ್ ಮಲೆಕುಡಿ ಅವರಿಗೆ ಜಾಮೀನನ್ನು ಮಂಜೂರು ಮಾಡುವ ಮೂಲಕ ಈ ರೀತಿಯ ದ್ವೇಷದ ರಾಜಕಾರಣವನ್ನು ನಾವು ಸಹಿಸೋದಿಲ್ಲ ಎನ್ನುವಂಥದ್ದನ್ನು ನ್ಯಾಯಾಲಯವು ಸಮೇತ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ರಕ್ಷಣೆಗೆ ನಿಂತಿರತಕ್ಕಂಥದ್ದನ್ನು ನಾವು ಇಲ್ಲಿ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು ಬಂಧುಗಳೇ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಇವತ್ತು ಶಶಿರಾಜ್ ಬಿಡುಗಡೆಯಾಗಿ ಬಂದಿರತಕ್ಕಂಥದ್ದು ಪ್ರಮಾದ್ ಆಂಟಿಸಿಪೇಟರ್ ಬೇಲ್ ಮೂಲಕ ಹೊರಗಡೆ ಬಂದಿರತಕ್ಕಂಥದ್ದು ರಾಜೇಶ್ ಮಲೆಗುಡಿ ಅವರು ಆಂಟಿಸಿಪೇಟ್ರ್ ಬೇಲ್ ಮೂಲಕ ಜಾಮೀನ ಮೂಲಕ ಬಿಡುಗಡೆಗೊಂಡ್ರೂ ಇವತ್ತು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿದ್ದಾರೆ ಮಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿದ್ದಾರೆ ಇವರು ಎಷ್ಟು ದೇಶದ ರಾಜಕಾರಣ ರಾಜೇಶ್ ಮನೆ ಅವರ ಮೇಲೆ ಮಾಡಿದ್ರು ಅಂತ ಹೇಳಿದ್ರೆ ಬೆನಕದಲ್ಲಿ ಅಡ್ಮಿಟ್ ಆಗಿದ್ರು ರಾಜೇಶ್ ಅವರು ಬೆನಕದಲ್ಲಿ ಅಡ್ಮಿಟ್ ಆಗಿ ಇನ್ನೂ ಅವರ ಆಗಿರ್ತಕ್ಕಂಥ ಗಾಯ ವಾಸಿಯಾಗಿರ್ಲಿಲ್ಲ ಅದೇ ಸಂದರ್ಭದಲ್ಲಿ ಮಂಗಳೂರಿನ ಡಿ ಮೂಲಕ ಈ ಕಾಂಗ್ರೆಸ್ನ ಸರ್ಕಾರದ ಮಂತ್ರಿಗಳು ಬೆಟ್ಟಂಗಡಿ ತಾಲೂಕಿನ ಕಾಂಗ್ರೆಸ್ನ ಪುಡಾರಿಗಳ ಆಜ್ಞೆಯ ಮೇಲೆಗೆ ಬೆನಕ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹೇಳ್ತಾರೆ ತಕ್ಷಣ ರಾಜೇಶ್ ಅನ್ನು ನೀವು ಡಿಸ್ಚಾರ್ಜ್ ಮಾಡಬೇಕು ಅಂತ ಹೇಳಿ ಯಾವಾಗ ರಾಜೇಶ್ ಹೋಗಿ ಅಡ್ಮಿಟ್ ಆಗ್ತಾರ ಅಲ್ಲಿಂದ ಮೊನ್ನೆವರೆಗೂ ಬೇಲ್ ಆಗುವವರೆಗೂ ಒಬ್ಬ ಪೊಲೀಸ್ ಪೇದೆಯನ್ನು ಅವರ ರೂಮಿನಲ್ಲಿ ಪೂರಿಸತಕ್ಕ ಕೆಲಸವನ್ನು ಮಾಡ್ತಾರೆ ಯಾಕಂತ ಹೇಳಿದ್ರೆ ಇಮ್ಮಿಡಿಯೇಟ್ ಡಿಸ್ಚಾರ್ಜ್ ಮಾಡಿ ಅರೆಸ್ಟ್ ಮಾಡ್ಬೇಕೆನ್ನುವಂತ ಒಂದು ಷಡ್ಯಂತ್ರವನ್ನು ರೂಪಿಸಿರುವ ಕಾರಣಕ್ಕೋಸ್ಕರ ನಾನು ಹೇಳ್ತೇನೆ ಭಾರತೀಯ ಜನತಾ ಪಾರ್ಟಿ ಹಿಂದೂ ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡತಕ್ಕಂಥ ಪಾರ್ಟಿ ಹಿಂದೂ ಧಾರ್ಮಿಕ ಶ್ರದ್ಧೆಯನ್ನು ಉಳಿಸಿಕೊಂಡಿರ್ತಕ್ಕಂಥ ಪಾರ್ಟಿ ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಈ ರೀತಿಯ ಷಡ್ಯಂತ್ರಗಳನ್ನು ರೂಪಿಸಿದ್ರೆ ನಾವು ನಂಬಿರ್ತಕ್ಕಂಥ ದೈವ ದೇವರು ನಮಗೆ ರಕ್ಷಣೆಗೆ ಬರ್ತಾರೆ ಅನ್ನುವಂತದ್ದಕ್ಕೆ ಮೂರು ಜನರಿಗೆ ಸಿಕ್ಕಿರ್ತಕ್ಕಂಥ ಜಾಮೀನು ಸಾಕ್ಷಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ ದೇಶ ಈ ರೀತಿಯ ದ್ವೇಷದ ರಾಜಕಾರಣವನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಬೆಳ್ತಂಗಡಿಯ ಕಾರ್ಯಕರ್ತರು ಬೆಳ್ತಂಗಡಿಯ ಮತದಾರರು ಮಾಡೇ ಮಾಡ್ತಾರೆ ನಾವು ಹೇಳ್ತಾ ಇದ್ವಿ ನಿಮ್ಮನ್ನು ಇಲ್ಲಿಂದ ಮಲ್ಲೇಶ್ವರಂಗೆ ಪಾರ್ಸಲ್ ಮಾಡ್ತಾರೆ ಅಂತೇಳಿ ನಾವು ಬಿಜೆಪಿಯ ಕಾರ್ಯಕರ್ತರು ಚಿಂತೆ ಮಾಡಬೇಕಾದಂತಹ ಚಿಂತನೆ ಮಾಡ್ಬೇಕಾದಂತ ಅವಶ್ಯಕತೆನೇ ಇಲ್ಲ ನಾನು ನಿಮ್ಮ ಮುಂದೆ ಈ ಸಂದರ್ಭದಲ್ಲಿ ವಿಶ್ವಾಸದಲ್ಲಿ ಹೇಳ್ತೇನೆ ಇನ್ನು ಕೆಲವೇ ವರ್ಷಗಳ ಒಳಗಡೆ ಕಾಂಗ್ರೆಸ್ಸಿನ ಬೆಳ್ತಂಗಡಿ ನಾಯಕರೇ ಅವನನ್ನು ಮಾಡ್ತಾರೆ ಬಿಜೆಪಿ ಇಲ್ಲ ಬಿಜೆಪಿ ಕಾರ್ಯಕರ್ತರ ಅವಶ್ಯಕತೆನೇ ಇಲ್ಲ ಇವತ್ತು ಕಾಂಗ್ರೆಸ್ನ ಕಾರ್ಯಕರ್ತರು ಪರಿಸ್ಥಿತಿ ನಿರ್ಮಾಣ ಆಗಿದೆ ಎಂಗ್ಲಿಗೆ ಪೋದು ಪೋದು ಹೆಚ್ಚಿನ ಬತ್ತೆ ಮಾರೇ ಅಂತ ಹೇಳುವಂತದ್ದು ನಾವು ಹೇಳುವಂಥದ್ದಲ್ಲ ಗ್ರಾಮೀಣ ಮಟ್ಟದ ಕಾಂಗ್ರೆಸ್ನ ಕಾರ್ಯಕರ್ತರು ಹೇಳತಕ್ಕಂಥ ಪರಿಸ್ಥಿತಿಗೆ ಇವತ್ತು ಬಂದಿರತಕ್ಕಂಥದ್ದು ಇವತ್ತು ಸಾಮಾನ್ಯ ಮತದಾರರ ತಾಯಿ ಅಂದ್ರೆ ಹೇಳ್ತಾರೆ ನಮ್ಮ ತಾಲೂಕಿನಲ್ಲಿ ಈ ರೀತಿಯ ರಾಜಕಾರಣ ನಾವು ಕಾಣಲಿಲ್ಲ ನಮ್ಮ ಮನೆಯ ಮಕ್ಕಳು ಸಮಾಜದ ಅಭಿವೃದ್ಧಿಗೋಸ್ಕರ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನೇಕ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ ಅನೇಕ ವರ್ಷದಿಂದ ಕಾಂಗ್ರೆಸ್ ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರು ಇದ್ರು ಈ ರೀತಿಯ ರಾಜಕಾರಣವನ್ನು ನಾವು ನೋಡ್ಲಿಲ್ಲ ಈ ರೀತಿಯ ದ್ವೇಷದ ರಾಜಕಾರಣವನ್ನು ನೋಡ್ಲಿಲ್ಲ ಎನ್ನುವಂಥದ್ದನ್ನು ಬೆಟ್ಟಂಗಡಿಯ ತಾಲೂಕಿನ ತಾಯಂದಿರ ಮನಸ್ಸಿಗೆ ಬಂದಿದೆ ಅಂತ ಹೇಳಿದ್ರೆ ಖಂಡಿತ ಆ ಈ ತಾಯಂದಿರ ಶಾಪ ಯಾರು ಈ ರೀತಿಯ ದ್ವೇಷ ರಾಜಕಾರಣ ಮಾಡ್ತಾರ ಅವರಿಗೆ ತಟ್ಟೆ ತಟ್ಟದೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಇವತ್ತು ನಮ್ಮ ತಾಲೂಕಿನಲ್ಲಿ ಎರಡು ತಿಂಗಳ ಹಿಂದೆ ಒಂದು ಹೋರಾಟ ಆಗಿತ್ತು ಭಾರತೀಯ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ನೇಹ ಹತ್ಯೆಯನ್ನು ಖಂಡಿಸಿ ಒಂದು ಪ್ರತಿಭಟನೆಯನ್ನು ಬೆಳಿತ ಅಂಗಡಿಯಲ್ಲಿ ಮಾಡಿದ್ರು ಅಂತ ವಿದ್ಯಾರ್ಥಿಗಳು ನೇಹ ಹತ್ಯೆಯನ್ನು ಮಾಡಿರ್ತಕ್ಕಂಥ ಆರೋಪಿಗಳನ್ನು ಬಂಧಿಸಬೇಕು ನೇಹಳಿಗೆ ನ್ಯಾಯ ಸಿಗಬೇಕೆನ್ನುವಂತ ಹೋರಾಟವನ್ನು ಮಾಡಿರ್ತಕ್ಕಂಥ ನಮ್ಮ ಮನೆಯ ಮಕ್ಕಳು ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಕಾಲೇಜುಗಳಲ್ಲಿ ಓದತಕ್ಕಂತ ಮಕ್ಕಳ ಮೇಲೆ ಎರಡು ತಿಂಗಳ ನಂತರ ಪೊಲೀಸ್ ಇಲಾಖೆಯನ್ನು ಉಪಯೋಗ ಮಾಡಿ ಎಫ್ಐಆರ್ ಮಾಡ್ತೀರಂತ ಅಂತ ಹೇಳಿದ್ರೆ ಆ ಮಕ್ಕಳ ಶಾಪ ನಿಮಗೆ ತಟ್ಟದೇ ಇರ್ತದ ಆ ಮಕ್ಕಳ ಶಾಪ ತಟ್ಟದೆ ಇರ್ತದ ನಿಮಗೆ ಈ ರೀತಿಯ ದ್ವೇಷದ ರಾಜಕಾರಣ ಮಾಡಬೇಡಿ ಈ ರೀತಿಯ ದ್ವೇಷದ ರಾಜಕಾರಣ ಮಾಡಿದ್ರೆ ಇದು ಧರ್ಮದ ಮಣ್ಣು ಇದು ಧರ್ಮದ ಮಣ್ಣು ಯಾರು ಅಧರ್ಮದಿಂದ ನಡ್ಕೊಳ್ತಾರೋ ಆ ಅಧರ್ಮದಿಂದ ನಡ್ಕೊಳ್ತಕ್ಕಂತಹ ವ್ಯಕ್ತಿಗಳನ್ನು ಸಂಹಾರ ಮಾಡತಕ್ಕಂಥ ಕೆಲಸವನ್ನು ದೈವ ದೇವರು ಮಾಡ್ತಾರೆ ಉಳಿಸಿಕೊಂಡಿರ್ತಕ್ಕಂಥ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಬೆಳ್ತಂಗಡಿ ತಾಲೂಕಿನ ಮಣ್ಣೆ ಇದು ಈ ಸಂದರ್ಭದಲ್ಲಿ ಹೆಚ್ಚು ಮಾತಾಡೋದಿಲ್ಲ ಒಂದು ವಿಚಾರವನ್ನುಂದು ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಕಾಂಗ್ರೆಸ್ನ ಆಡಳಿತ ಇವತ್ತು ಎಸ್ ಸಿ ಸಮುದಾಯ ಎಸ್ ಟಿ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಅಲ್ಪಸಂಖ್ಯಾತರ ಶ್ರೇಯಾಭಿವೃದ್ಧಿಗೆ ಹತ್ತು ಸಾವಿರ ರೂಪಾಯಿ ಕೋಟಿ ಕೊಡ್ತೇನೆ ಅಂತ ಘೋಷಣೆ ಮಾಡ್ತಾರೆ ಈ ಈ ರಾಜ್ಯದ ರಾಜ್ಯದ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮೊನ್ನೆ ಮೊನ್ನೆ ಮತ್ತು ಡೀಸೆಲ್ಗೆ ಮೂರು ರೂಪಾಯಿ ರೂಪಾಯಿ ಏರಿಕೆಯನ್ನು ಮಾಡಿದ್ರು ಮತ್ತೆ ಇದನ್ನು ಪುನರುಚ್ಚಾರ ಮಾಡ್ತೇನೆ ಎಸ್ ಸಿ ಸಮುದಾಯದ ಎಸ್ ಟಿ ಸಮುದಾಯದ ದುಡ್ಡನ್ನು ನೀವು ಅಲ್ಪಸಂಖ್ಯಾತರ ಅಭಿವೃದ್ಧಿ ಅಂತ ಹೇಳುವಂತ ಕಾರಣಕ್ಕೋಸ್ಕರ ಓಲೈಕೆ ರಾಜಕಾರಣ ಮಾಡಿ ನೀವು ಮುಸಲ್ಮಾನರಿಗೆ ಕೊಡ್ತೀರಂತ ಅಂದ್ರೆ ನಾಳೆ ನೀವು ಡೀಸೆಲ್ಗೆ ಮತ್ತು ಪೆಟ್ರೋಲ್ ಗೆ ಏರಿಕೆ ಮಾಡಿರ್ತಕ್ಕಂಥ ದುಡ್ಡನ್ನು ಸಹ ಹಿಂದೂಗಳಿಗೆ ಕೊಡೋದಿಲ್ಲ ಮತ್ತೆ ನಿಮ್ಮ ಓಲೈಕ ರಾಜಕಾರಣದ ಮುಸಲ್ಮಾನರಿಗೆ ಕೊಡ್ಲಿಕ್ಕೆ ಇವತ್ತು ನೀವು ಬಕ್ರೀದ್ ಗಿಫ್ಟ್ ಘೋಷಣೆ ಮಾಡಿರ್ತಕ್ಕಂಥದ್ದು ಎನ್ನುವದನ್ನು ಹೇಳ್ತೇನೆ ನಾನು ರಾಹು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ ಈ ರೀತಿಯ ದ್ವೇಷಕ್ಕ ದ್ವೇಷದ ರಾಜಕಾರಣ ಮಾಡತಕ್ಕಂಥ ಕಾಂಗ್ರೆಸ್ಗರಿಗೆ ತಕ್ಕ ಉತ್ತರವನ್ನು ನಾವು ಮುಂದಿನ ದಿನಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಜನಜಾಗೃತಿಯನ್ನು ಮೂಡಿಸುವ ಮೂಲಕ ನಾವು ಈ ತಾಲೂಕಿನ ಜನರಿಗೆ ವೆತಂಗಡಿ ತಾಲೂಕಿನಲ್ಲಿ ಆಗ್ತಕ್ಕಂಥ ದ್ವೇಷದ ರಾಜಕಾರಣವನ್ನು ತಿಳಿಸ್ತೇವೆ ನಾನು ಈ ಸಂದರ್ಭದಲ್ಲಿ ಆ ಮಲ್ಲೇಶ್ವರಂನ ಕಾಂಗ್ರೆಸಿಗರಿಗೆ ಹೇಳುತ್ತೇನೆ ಸ್ವಾಮಿ ಕಳೆದ ಒಂದು ವರ್ಷದಲ್ಲಿ ಅಭಿವೃದ್ಧಿಗೋಸ್ಕರ ಒಂದು ರೂಪಾಯಿಯನ್ನು ನಿಮ್ಮ ಸರ್ಕಾರ ಕೊಡ್ಲಿಲ್ಲ ಎಷ್ಟಿ ಎಷ್ಟಿ ಸಮುದಾಯದ ಅಭಿವೃದ್ಧಿಗೋಸ್ಕರ ಒಂದು ರೂಪಾಯಿಯನ್ನು ನೀವು ಕೊಡ್ಲಿಲ್ಲ ಅದೆಷ್ಟೋ ಗ್ರಾಮೀಣ ಪ್ರದೇಶದ ಶಾಲೆಗಳು ಇವತ್ತು ಸೋರಿಕೆ ನೀರು ಸೋರಿ ಇವತ್ತು ಹಂಚು ಮಾಡು ಬೀಳುವ ಸ್ಥಿತಿಯಲ್ಲಿದೆ ಅದಕ್ಕೂ ಒಂದು ರೂಪಾಯಿ ಅನುದಾನ ಕೊಡಲಿಲ್ಲ ಅದೆಷ್ಟೋ ಅಂಗನವಾಡಿಗಳು ಇವತ್ತು ಮಕ್ಕಳನ್ನು ಅಂಗನವಾಡಿಗೆ ಕಳಿಸದ ಸ್ಥಿತಿಯಲ್ಲಿ ಇವತ್ತು ಮೂಲಭೂತ ಸೌಕರ್ಯ ವಂಚಿತವಾಗಿದೆ ಅಂಗನವಾಡಿಗಳು ಅದಕ್ಕೂ ನೀವು ಒಂದು ರೂಪಾಯಿ ಕೊಡಲಿಲ್ಲ ಅದೆಷ್ಟೋ ರಸ್ತೆಗಳು ಕೆಸರಮಯವಾಗಿ ಗುಂಡಿ ಬಿದ್ದ ಸಾಮರೀಕರಣಿರ್ತಕ್ಕಂಥ ರಸ್ತೆಗಳಿಗೂ ರೀಫಾರ್ಮರ್ ಹಾಕಿಸ್ತಕ್ಕರ್ಕ್ ರೂಪಾಯಿ ಅನುದಾನವನ್ನು ಕೊಡ್ಲಿಲ್ಲ ನಿಮ್ಮ ಈ ಅಭಿವೃದ್ಧಿಯ ದೃಷ್ಟಿಯಿಂದ ನಿಮ್ಮ ಸರ್ಕಾರವನ್ನು ಉಪಯೋಗ ಮಾಡಿಕೊಂಡು ಬಳಸಿ ಅಭಿವೃದ್ಧಿ ಮಾಡಿದ ತೋರಿಸಿ ನೀವು ಅದನ್ನು ಬಿಟ್ಟು ದ್ವೇಷದ ರಾಜಕಾರಣವನ್ನು ಮಾಡಿದ್ರೆ ಖಂಡಿತ ಈ ತಾಲೂಕಿನ ಜನ ಅದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಮಾಡ್ತಾರೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ ಪ್ರಾಶಃಾ ಇವತ್ತಿನ ಈ ಹೋರಾಟ ಮುಂದಿನ ದಿನಗಳಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಈ ರೀತಿಯ ದೇಶದ ರಾಜಕಾರಣವನ್ನು ಖಂಡಿತವಾಗಿಯೂ ನಾವು ಅದನ್ನು ಎದುರಿಸ್ತೇವೆ ಮುಂದಿನ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಮುಕ್ತ ಬೆಳ್ತಂಗಡಿ ಮಾಡತಕ್ಕಂಥ ಸಂಕಲ್ಪವನ್ನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇವತ್ತಿನ ಈ ಹೋರಾಟದ ಮೂಲಕ ನಾವು ಕೈಗೆತ್ತಿಕೊಂಡಿದ್ದೇವೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ರಷ್ಯಾ ಈ ರೀತಿಯ ರಾಜಕಾರಣವನ್ನು ನಿಲ್ಲಿಸಿ ಭಾರತೀಯ ಜನತಾ ಪಾರ್ಟಿ ಯಾವತ್ತಿದ್ರು ಜನಪರವಾಗಿ ಜನರ ಹಿತ ದೃಷ್ಟಿಯಿಂದ ಅಭಿವೃದ್ಧಿಯ ದೃಷ್ಟಿಯಿಂದ ಕೆಲಸ ಮಾಡತಕ್ಕಂತ ಪಾರ್ಟಿ ಆ ಈ ಪಾರ್ಟಿಗೆ ಇವತ್ತು ನೋಡಿ ನಾವೆಲ್ಲರೂ ಇವತ್ತು ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜನ ಇವತ್ತು ಈ ಪ್ರತಿಭಟನೆಯಲ್ಲಿ ನಾವು ಭಾಗವಹಿಸಿದ್ದೇವೆ ಅಂತ ಹೇಳಿದ್ರೆ ಈ ತಾಲೂಕಿನ ಎರಡು ಲಕ್ಷ ಮೂವತ್ತು ಸಾವಿರ ಜನರ ಪ್ರತಿನಿಧಿಯಾಗಿ ಇವತ್ತು ನಾವು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಈ ಮೂಲಕ ಪೊಲೀಸ್ ಅಧಿಕಾರಿಗಳಿಗೆ ನಾನೊಂದು ಎಚ್ಚರಿಕೆಯನ್ನು ಕೊಡ್ತೇನೆ ವಿನಂತಿಯನ್ನು ಮಾಡ್ತೇನೆ ಕಾಂಗ್ರೆಸ್ ಸರ್ಕಾರ ಇದೆ ಎನ್ನುವ ಕಾರಣಕ್ಕೋಸ್ಕರ ಉಂಡಾಡಿ ಗುಂಡನ ರೀತಿಯಲ್ಲಿ ವರ್ತನೆ ಮಾಡಬೇಡಿ ಕಾನೂನು ಏನಿದೆ ನಿಯಮಗಳು ನಿಯಮಗಳೇನಿದೆ ಅದರ ಆಧಾರದಲ್ಲಿ ನೀವು ಕಾರ್ಯವನ್ನು ಮಾಡಿ ಇಲ್ಲದಿದ್ರೆ ಮತ್ತೆ ಮೂರು ವರ್ಷ ನಾಲ್ಕು ವರ್ಷದ ನಂತರ ಭಾರತೀಯ ಜನತಾ ಪಾರ್ಟಿಯು ರಾಜ್ಯದಲ್ಲಿ ಅಧಿಕಾರವನ್ನು ಮಾಡ್ತದೆ ಎನ್ನುವಂತ ನೆನಪನ್ನು ಇಟ್ಟುಕೊಂಡು ನೀವು ಆಡಳಿತವನ್ನು ಮಾಡಬೇಕೆನ್ನುವಂತಹ ಸೂಚನೆಯನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ ಬಂದಿರತಕ್ಕಂಥ ಎಲ್ಲರಿಗೂ ನಾನು ವಿಳಂಬ ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ ಭ್ರಷ್ಟಾಚಾರ ಮುಕ್ತವಾಗಿರ್ತಕ್ಕಂಥ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣ ಮಾಡತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಈ ತಾಲೂಕಿನ ಕಾಂಗ್ರೆಸ್ಗರು ಯೋಚನೆಯನ್ನು ಮಾಡಿ ಈ ರೀತಿಯ ದ್ವೇಷದ ರಾಜಕಾರಣವನ್ನು ಬಿಟ್ಟು ಪ್ರೀತಿಯ ರಾಜಕಾರಣವನ್ನು ಮಾಡಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಒಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ ಹರಾತ್ಮತಾ ಮಾತಾಕಿ ಹರಾತ್ಮತಾ ದ್ವೇಷದ ರಾಜಕಾರಣ ಮಾಡುವ ಬೆಟ್ಟಿ ಕಾಂಗ್ರೆಸಿಗರಿಗೆ